ಗೋಲ್ಡನ್ ಸ್ಟಾರ್ ಗಣೇಶ್ ರವರು ಮೊದಲ ಬಾರಿಗೆ ತುಳು ಚಿತ್ರ ನಿರ್ಮಾಣ ಮಾಡಲು ಮುಂದಾಗಿದ್ದು, ಇಂದು ಮಂಗಳೂರಿನ ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದಲ್ಲಿ ಗಣೇಶ್ ದಂಪತಿ ಮುಹೂರ್ತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಶಿಲ್ಪಾ ಗಣೇಶ್ ನಿರ್ಮಾಣದ ಗೋಲ್ಡನ್ ಮೂವೀಸ್ ಪ್ರೊಡಕ್ಷನ್ನಲ್ಲಿ ಮೊದಲ ತುಳು ಸಿನಿಮಾ ನಿರ್ಮಾಣವಾಗ್ತಾ ಇದ್ದು, ಸಂದೀಪ್ ಬೆದ್ರಾ ಅವರ ನಿರ್ದೇಶನದಲ್ಲಿ ಸಿನಿಮಾ ಮೂಡಿಬರಲಿದೆ. ಸಿನಿಮಾದಲ್ಲಿ ನಾಯಕನಾಗಿ ನಿತ್ಯ ಪ್ರಕಾಶ್ ಬಂಟ್ವಾಳ, ನಾಯಕಿಯಾಗಿ ಅಮೃತ ನಾಯಕ್ ಕಾಣಿಸಿಕೊಳ್ಳಲಿದ್ದಾರೆ. ಗೋಲ್ಡ್ ಪಿಂಚ್ ಪ್ರಕಾಶ್ ಶೆಟ್ಟಿ ಅವರಿಂದ ಚಿತ್ರಕ್ಕೆ ಕ್ಲಾಪ್ ಸಿಕ್ಕಿದ್ದು, ಚಿತ್ರತಂಡ ಮುಹೂರ್ತದ ಬಳಿಕ ಗೋಕರ್ಣನಾಥ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದೆ. ಈ ವೇಳೆ ಮುಹೂರ್ತ ಕಾರ್ಯಕ್ರಮದಲ್ಲಿ ಮಾಜಿ ಕೇಂದ್ರ ಸಚಿವ ಜನಾರ್ದನ ಪೂಜಾರಿ, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸೇರಿದಂತೆ ಜನಪ್ರತಿನಿಧಿಗಳು, ಗಣ್ಯರು ಭಾಗಿಯಾಗಿದ್ದರು.
ತುಳುವಲ್ಲಿ ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದಾರೆ. ಯಾಕಂದರೆ ಕನ್ನಡದ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್. ಸೊ ಅವರು ಸಿನಿಮಾ ಮಾಡಲಿಕ್ಕೆ, ತುಳು ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದು ಒಂದು ಖುಷಿಯ ವಿಚಾರ. ಯಾಕಂದರೆ ಶಿಲ್ಪಾ ಮ್ಯಾಮ್ ತುಳುನಾಡಿನವರೇ. ಸೊ ಅವರಿಗೆ ಒಂದು ತುಳು ಸಿನಿಮಾ ಮಾಡಬೇಕಿತ್ತು. ಯಾಕಂದರೆ ಗಣೇಶ್ ಸರ್ ಇದು ಕೂಡ ಆಸೆ ಇತ್ತು. 3 ವರ್ಷದ ಮುಂಚೆ, 4 ವರ್ಷದ ಮುಂಚೆನೇ ಅವರಿಗೆ ಒಂದು ಆಸೆ ಇತ್ತು ತುಳು ಸಿನಿಮಾ ಮಾಡಬೇಕು ಅಂತ. ಸೊ ಈಗ ಈಡೇರಿದೆ. ಸೊ ಅದರಲ್ಲಿ ನಾನು ನಾಯಕನಾಗಿ ಒಂದು ಲೀಡ್ ಕ್ಯಾರೆಕ್ಟರಲ್ಲಿ ಮಾಡ್ತಾ ಇರೋದು ನನಗೆ ಖುಷಿಯ ವಿಚಾರ. ಜಾಸ್ತಿ ಖುಷಿಗಿಂತ ಸ್ವಲ್ಪ ನರ್ವಸ್ ಆಗ್ತದೆ, ಯಾಕಂದರೆ ಒಂದು ದೊಡ್ಡ ಬ್ಯಾನರ್ ಆದ್ದರಿಂದ ಒಂದು ಸ್ವಲ್ಪ ನರ್ವಸ್ನೆಸ್ ಜಾಸ್ತಿ ಇದೆ. ಆದರೆ ತುಂಬಾನೇ ಖುಷಿ. ಇವತ್ತು ಮುಹೂರ್ತದ ದಿವಸ, ಮುಹೂರ್ತ ದಿವಸಕ್ಕೆ ಜನ ಸೇರಿದಿರಿ. ಎಲ್ರಿದೊಂದು ತುಳುನಾಡಿನ, ಕರ್ನಾಟಕದ ಎಲ್ಲ ಜನತೆಯ ಒಂದು ಪ್ರೀತಿ ನನ್ನ ಮೇಲೆ ಇರಲಿ, ನಮ್ಮ ಟೀಮ್ ಮೇಲೆ ಇರಲಿ, ಹಾಗೂ ಎಲ್ಲರ ಮೇಲೆ ಇದ್ದು ನಮ್ಮ ಸಿನಿಮಾ ಅತಿ ಶೀಘ್ರದಲ್ಲಿ ಸಿನಿಮಾ ಶೂಟಿಂಗ್ ಆದಮೇಲೆ ಒಂದು ಒಳ್ಳೆಯ ಒಂದು family drama, complete family drama cinema, comedy ಇದೆ, ಎಲ್ಲ ಎಸೆನ್ಸ್ ಇದೆ ಸಿನಿಮಾದಲ್ಲಿ. ಗಣೇಶ್ ಸರ್ ಕೂಡ ಒಂದು ಕ್ಯಾಮಿಯೋ ಅಪಿಯರೆನ್ಸ್ ಅಲ್ಲಿ ಸಿನಿಮಾದಲ್ಲಿ ಬರ್ತಾ ಇದ್ದಾರೆ. ಸೊ ಅದು ಕೂಡ ತುಂಬಾ ಖುಷಿಯ ವಿಚಾರ. ಇನ್ನು ಮುಂಚೆ, ಇನ್ನು ನೆಕ್ಸ್ಟ್ ಅವರು ಬೇರೆ ಬೇರೆ, ಯಾಕೆಂದ್ರೆ ಒಳ್ಳೆ ಒಳ್ಳೆ ನಮ್ಮ ಹೀರೋಗಳಿದ್ದಾರೆ ತುಳುನಾಡಲ್ಲಿ, ಅವ್ರ ಜೊತೆನೂ ಸಿನಿಮಾ ಮಾಡಲಿ ಅಂತ ನನ್ನ ಆಸೆ. ನನ್ನನ್ನು ಮೊದಲನೇ ಸಿನಿಮಾಕ್ಕೆ ಆಯ್ಕೆ ಮಾಡಿದಂತ ನನಗೆ ತುಂಬಾನೇ ಖುಷಿ ಇದೆ. ಹಾಗೂ ಇಲ್ಲಿ ಗೋಕರ್ಣನಾಥ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾದ ಮುಹೂರ್ತ ಆಯಿತು. ಸೊ ದೇವರ ಅನುಗ್ರಹ ನಮ್ಮ ಟೀಮ್ ಮೇಲೆ ಇರಲಿ, ಎಲ್ಲರ ಮೇಲೆ ಇರಲಿ ಅಂತ ನನ್ನ ಆಸೆ. ತುಳುನಾಡಿನ ಯಾರು ಕಲಾವಿದರು ಎಲ್ಲರೂ ಇದ್ದಾರೆ.
ಕಲಾವಿದರು.
ತುಳುನಾಡಿನ ನೀವು ಯಾರನ್ನು ನೋಡ್ತಾ ಇದ್ದೀರಾ ಎಲ್ಲರೂ ಈ ಸಿನಿಮಾದಲ್ಲಿದ್ದಾರೆ. ಕಂಪ್ಲೀಟ್ ಫ್ಯಾಮಿಲಿ ಡ್ರಾಮಾ, ಫುಲ್ ಒಂದು ಕಾಮಿಡಿ ಇರುತ್ತೆ, ಫ್ಯಾಮಿಲಿ ಇಮೋಷನ್ಸ್ ಇರುತ್ತೆ, ಎಲ್ಲ ಇದೆ ಈ ಸಿನಿಮಾದಲ್ಲಿ.
ಯಾವಾಗ ನಿಮ್ಮ ಚಿತ್ರೀಕರಣ ಆರಂಭ ಮತ್ತು ಮುಕ್ತಾಯ ಯಾವಾಗ?
ನಾಳೆಯಿಂದ ಚಿತ್ರೀಕರಣ ಆರಂಭ.
ಬಿಸಿ.
ಲೊಕೇಶನ್ ಎಲ್ಲ ತುಳುನಾಡು, ಒಂದು ಒಳ್ಳೆ ಒಳ್ಳೆಯ ಜಾಗದಲ್ಲಿ ಈ ಸಿನಿಮಾದ ಚಿತ್ರೀಕರಣ ಆಗಲಿಕ್ಕಿದೆ. ಹಾಗೂ ಸಿನಿಮಾದ ಒಂದು ಸಾಂಗ್ ಶೂಟಿಂಗ್ ಸ್ವಲ್ಪ ಹೊರಗಡೆ ಮಾಡುವ ಒಂದು ಕೆಲವೊಂದು ಐಡಿಯಾಸ್ ಇದೆ. ಸಿನಿಮಾದ ಪ್ರೊಡಕ್ಷನ್ ಟೀಮ್ನ ಒಂದು ಐಡಿಯಾ, ಕೆಲವೊಂದು ಬೇರೆ ಕಡೆ ಮಾಡುವ ಒಂದು ಪ್ಲಾನ್ ಇದೆ. ಸೊ ಅತಿ ಶೀಘ್ರದಲ್ಲಿ ಹೇಳ್ತೇವೆ ಅದರ ಬಗ್ಗೆ.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.